ವಿದೇಶಕ್ಕೆ ಹಾರಿ ಹೋಗಿರುವ ಪ್ರಜ್ವಲ್ ರೇವಣ್ಣರವರನ್ನ ವಾಪಸ್ ಕರೆತರೋದು ತುಂಬಾ ಸುಲಭದ ಕೆಲಸ. ಇದ್ರ ಬಗ್ಗೆ CM Siddaramaiah ನವರಿಗೆ ಗೊತ್ತಿದೆ. ಅವ್ರಿಗೆ ಕಾನೂನು ತಿಳ್ಕೊಳ್ದೆ ಅವರೇನು ವಕೀಲರಾಗಿರ್ಲಿಲ್ಲ ಅಂತ ಕೆ Annamalai ರವರು ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ರಾಜ್ಯಾದ್ಯಂತ ಸಂಸದ Prajwal Revanna ಪೆನ್ ಡ್ರೈವ್ ಪ್ರಕರಣ ತುಂಬಾನೇ ಹಲ್ಚಲ್ ಸೃಷ್ಟಿಸಿದೆ. ಸಂಸದ Prajwal Revanna ಅಶ್ಲೀಲ ವಿಡಿಯೋ ಹಾಗೂ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವಂತಹ ಆರೋಪ ಹೊತ್ತಿದ್ದಾರೆ. ಸದ್ಯ Prajwal Revanna ವಿದೇಶದಲ್ಲಿದ್ದು ಅವರನ್ನ ಕರೆತರುವ ಮಾರ್ಗವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾಜಿ IPS ಅಧಿಕಾರಿ k annamalai ತೋರಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಮಾಜಿ ಸಚಿವ HD Revanna ಮತ್ತು ಸಂಸದ Prajwal Revanna ಪ್ರಕರಣ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಮಹಿಳೆಗೆ ಲೈಂಗಿಕ ದೌರ್ಜನ್ಯ ನೀಡಿರುವ ಆರೋಪದ ಅಡಿ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದ ಮತ್ತು ಅವರ ತಂದೆಯ ಮೇಲೆ ಸಾಕಷ್ಟು ಆರೋಪಗಳಿದ್ದಾವೆ. ಈ ಕಾರಣದಿಂದ ಅವರು ವಿದೇಶಕ್ಕೆ ಹಾರಿದ್ದಾರೆ. ಪ್ರಕರಣದ ತನಿಖೆಯನ್ನ ವಿಶೇಷ ತನಿಖಾ ದಳ ನಡೆಸ್ತಾ ಇದ್ದು, ವಿಚಾರಣೆಗೆ ಹಾಜರಾಗುವಂತೆ ಶೋಕಾಸ್ ನೋಟಿಸ್ ನೀಡಿದೆ. ಆದ್ರೆ ಆರೋಪಿ Prajwal Revanna ವಿದೇಶದಲ್ಲಿರುವುದರಿಂದ ಅವರನ್ನ ಬಂಧಿಸಿ ಕರೆತರಲು ಕೇಂದ್ರ ವಿದೇಶಾಂಗ ಸಚಿವಾಲಯ ಮಧ್ಯಪ್ರವೇಶ ಮಾಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿ ಅವರಿಗೆ ಪತ್ರವನ್ನ ಸಹ ಬರೆದಿದ್ದಾರೆ. ಇದಕ್ಕೆ ಮಾಜಿ IPS ಅಧಿಕಾರಿ ತಮಿಳುನಾಡು BJP ಘಟಕದ ರಾಜ್ಯಾಧ್ಯಕ್ಷ Annamalai ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ಲೋಕಸಭೆ ಚುನಾವಣೆಯ ಭರಾಟೆ ಜೋರಾಗಿದೆ. ಹೀಗಿರಬೇಕಾದ್ರೆ ವಿಜಯಪುರ ನಗರದಲ್ಲಿ ಇಬ್ಬರು ನಾಯಕರುಗಳ ನಡುವೆ ಘರ್ಷಣೆ ಜೋರಾಗಿ ನಡೀತಾ ಇದೆ. ಇಬ್ಬರೂ ಕೂಡ ಪರಸ್ಪರ ಕೊಲೆ ಬೆದರಿಕೆಗಳನ್ನ ಹಾಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇತ್ತ ಕಡೆ ವಿಧಾನ ಪರಿಷತ್ ಸದಸ್ಯ ಸುನಿಲ್ ಗೌಡ, ಮತ್ತೊಂದೆಡೆ BJP ಯ ನಾಯಕರಾಗಿರುವಂತಹ ಮುಖಂಡರಾಗಿರುವಂತಹ ವಿಜುಗೌಡ ಪಾಟೀಲ್ ಇಬ್ಬರೂ ಕೂಡ ಪರಸ್ಪರ ಕೊಲೆ ಬೆದರಿಕೆಗಳನ್ನ ಹಾಕಿದ್ದಾರೆ ಅನ್ನುವಂತಹ ಸುದ್ದಿ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. BJP ಮುಖಂಡ ಪಂಜಾಬಿನ ಸರ್ದಾರ್ಜಿಗಳನ್ನ ಇಲ್ಲಿ ಅಕ್ರಮವಾಗಿ ತಂದಿಟ್ಟುಕೊಂಡಿದ್ದಾರೆ ಅಂತ, ಅವರ ಬಳಿ ಅಕ್ರಮ ಶಸ್ತ್ರಾಸ್ತ್ರಗಳಿವೆ, ಅವರಿಗೆ ಉಗ್ರಗಾಮಿಗಳ ಜೊತೆಗೂ ಕೂಡ ಲಿಂಕ್ ಇರುವ ಮಾಹಿತಿ ಇದೆ, ಸಂಶಯ ಇದೆ ಅಂತ ಪರಿಷತ್ ಸದಸ್ಯ ಸುನಿಲ್ ಗೌಡ ಪಾಟೀಲ್ ಆರೋಪವನ್ನ ಮಾಡಿದ್ದಾರೆ. ಇನ್ನು ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದಂತಹ ಸುನಿಲ್ ಗೌಡ ಪಾಟೀಲ್, ಕಳೆದ ಏಪ್ರಿಲ್ 28ರಂದು ನಗರದ ಮಹೇಶ್ವರ್ ಕಲ್ಯಾಣ್ ಮಂಟಪದಲ್ಲಿ ಮದುವೆಗೆ ಹೋಗಿದ್ದೇನೆ. ಅಲ್ಲಿ ಪಾರ್ಕ್ ಮಾಡಿದ್ದಂತಹ ತಮ್ಮ ವಾಹನವನ್ನ ತೆಗೆಯುವಂತೆ ನಮ್ಮ ಚಾಲಕನಿಗೆ ಓರ್ವ ಪಂಜಾಬಿನ ಸರ್ದಾರ್ಜಿ ವೇಷದಲ್ಲಿದ್ದ ವ್ಯಕ್ತಿ ಬೆದರಿಕೆ ಹಾಕ್ತಾ ಇದ್ದ. ಆತನನ್ನ ನಾನು ಪ್ರಶ್ನೆ ಮಾಡಿದಾಗ ಆತ ಹಿಂದಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾನೆ. ಅಲ್ಲದೆ ನಿನ್ನ ಬಿಡೋದಿಲ್ಲ, ಕೊಲೆ ಮಾಡ್ತೇನೆ, ನಿನ್ನ ಕೊಲೆ ಮಾಡೋಕೆ ನಾನು ಬಂದಿದ್ದು ಅಂತ ಅವನು ಬೆದರಿಕೆ ಹಾಕಿದ್ದ. ಆಗ ಇದೇ ವ್ಯಕ್ತಿಗೆ BJP ಮುಖಂಡ ವಿಜಯಗೌಡ ಪಾಟೀಲ್ ಸಾಥ್ ನೀಡಿ ನನಗೂ ಹಾಗೂ ನನ್ನ ಕುಟುಂಬದವರಿಗೂ ಕೂಡ ಜೀವ ಬೆದರಿಕೆ ಹಾಕಿದ್ದಾರೆ. ಇನ್ನು ಅಲ್ಲಿದ್ದವರು ಅವರನ್ನ ಸಮಾಧಾನ ಮಾಡಿ ಕಳುಹಿಸಿದ್ರು ಅಂತ ಪರಿಷತ್ ಸದಸ್ಯ ಸುನಿಲ್ ಗೌಡ ಪಾಟೀಲ್ BJP ಮುಖಂಡ ವಿಜಯಗೌಡ ಪಾಟೀಲ್ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಇನ್ನು ಇದಕ್ಕೆ ವಿಜಯಗೌಡ ಪಾಟೀಲ್ರು ಯಾವ ರೀತಿ ಉತ್ತರವನ್ನ ಕೊಡ್ತಾರೆ, ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕೊಪ್ಪಳ ಜಿಲ್ಲೆಯ ಕಾರಟಗಿಯಲ್ಲಿ ಬಿವೈ ವಿಜಯೇಂದ್ರ ಅವರು BJP ಅಭ್ಯರ್ಥಿ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. BJP ಅಭ್ಯರ್ಥಿಗಳು ಎಲ್ಲೆಲ್ಲಿದ್ದಾರೆ ಆ ಎಲ್ಲಾ ಕ್ಷೇತ್ರಗಳಿಗೂ ಕೂಡ ಅವರು ತೆರಳಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ವಿರುದ್ಧ ಅವರು ವಾಗ್ದಾಳಿಯನ್ನ ನಡೆಸ್ತಾ ಇರೋದು ಬಹಳ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಮತಯಾಚನೆ ಮಾಡ್ತಾ ಇದ್ದಾರೆ. ಎಪಿಎಂಸಿಯಿಂದ ಪಟ್ಟಣ ಪಂಚಾಯಿತಿವರೆಗೂ ಕೂಡ ರೋಡ್ ಶೋ ಅನ್ನ ನಡೆಸಿದ್ದು, ರೋಡ್ ಶೋನಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ, ಎಂಎಲ್ಸಿ ಹೇಮಲತಾ ಭಾಗಿಯಾಗಿದ್ರು. ಇನ್ನು ರೋಡ್ ಶೋ ಬಳಿಕ ಮಾತನಾಡಿದಂತಹ ಬಿವೈ ವಿಜಯೇಂದ್ರ ಅವರು BJP ಗೆ ವೋಟ್ ಹಾಕುವ ಮೂಲಕ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ತಂಗಡಗಿಗೆ ಕಪಾಳಕ್ಕೆ ಹೊಡೆದಂತಾಗಬೇಕು ಅಂತ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ದೀಪ ಆರುವಾಗ ಉರಿಯುವ ರೀತಿ ಕಾಂಗ್ರೆಸ್ನವರು ಹಾರಾಡ್ತಾ ಇದ್ದಾರೆ. ಜೂನ್ 4ರ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರ ಆಟ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ. BJP ಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ಕೆಲವರು ಪಕ್ಷ ಬಿಟ್ಟು ಹೋಗಿದ್ದಾರೆ, ಅವರಿಗೂ ಕೂಡ ತಕ್ಕ ಉತ್ತರ ಕೊಡಬೇಕಾಗಿದೆ ಎಂದು ಕಿಡಿಕಾರಿದ್ರು. ಶಾಸಕ ಜನಾರ್ದನ್ ರೆಡ್ಡಿ ಜೊತೆ ಮಾತನಾಡಿ, ತಂಗಡಗಿ ನನ್ನ ಬಳಿ ಹಣ ತೆಗೆದುಕೊಂಡು ಬಂದು ಚುನಾವಣೆಯಲ್ಲಿ ಗೆದ್ದಿದ್ದ. ಶಿವರಾಜ್ ತಂಗಡಗಿಯನ್ನ ಮೊದಲ ಬಾರಿಗೆ ಮಂತ್ರಿ ಮಾಡಿದ್ದು ನಾನು. ಶಿವರಾಜ್ ತಂಗಡಗಿ ಅಧಿಕಾರದ ಮದದಿಂದ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಎಂದು ಜನಾರ್ದನ್ ರೆಡ್ಡಿ ಅವರು ವಾಗ್ದಾಳಿಯನ್ನ ನಡೆಸಿದ್ರು. ಮಂಗಳೂರು ಮತ್ತು ಲಕ್ಷದ್ವೀಪಕ್ಕೆ ಸಂಚರಿಸ್ತಾ ಇದ್ದ ಹಡಗಿನ ಪ್ರಯಾಣ ಇದೀಗ ಮತ್ತೆ ಆರಂಭ ಆಗಿದ್ದು, ಪ್ರಯಾಣಿಕರು ಮತ್ತು ನೆಟ್ಟಿಗರು ಸಾಕಷ್ಟು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಬಾರಿಗೆ ಸುಮಾರು 150 ಜನರನ್ನ ಹೊತ್ತೊಯ್ಯುವಂತಹ ಕೆಪಾಸಿಟಿ ಹೊಂದಿರುವಂತಹ ಹಡಗುಗಳನ್ನ ಇದೀಗ ಮತ್ತೆ ಆರಂಭ ಮಾಡಲಾಗಿದೆ. ಈ ವಿಚಾರ ತಿಳಿತಾ ಇದ್ದ ಹಾಗೆ ಪ್ರವಾಸಿಗರು ಫುಲ್ ಖುಷ್ ಆಗಿದ್ದಾರೆ. 150 ಮಂದಿ ಪ್ರವಾಸಿಗರನ್ನ ಹೊತ್ತು ಮೊದಲ ಹೈ ಸ್ಪೀಡ್ ಪ್ರವಾಸಿ ಹಡಗು ಕಡಲೂರು ತಲುಪಿದ್ದು, ಮಂಗಳೂರಿನ ಹಳೆ ಬಂದರಿನಲ್ಲಿ ಸ್ವಾಗತಿಸಲಾಯಿತು. ಪ್ರಧಾನಿ ಮೋದಿ ಲಕ್ಷದ್ವೀಪ ಭೇಟಿ ಬಳಿಕ ಲಕ್ಷದ್ವೀಪದ ಬಗ್ಗೆ ಪ್ರವಾಸಿಗರಿಗೆ ಆಸಕ್ತಿ ಮೂಡಿದೆ. ಆದರೆ ಕರ್ನಾಟಕದಿಂದ ಲಕ್ಷದ್ವೀಪಕ್ಕೆ ತೆರಳಲು ವ್ಯವಸ್ಥೆ ಇರಲಿಲ್ಲ. ಸದ್ಯ ಕರ್ನಾಟಕದಿಂದಲೂ ಕೂಡ ಲಕ್ಷದ್ವೀಪಕ್ಕೆ ತೆರಳುವ ಪ್ರವಾಸಿಗರಿಗೆ ಸಿಹಿ ಸುದ್ದಿ ಸಿಕ್ಕಿದ್ದು, ಮಂಗಳೂರು ಹಾಗೂ ಲಕ್ಷದ್ವೀಪದ ನಡುವೆ ಪ್ರವಾಸಿ ಹಡಗು ಸಂಚಾರ ಮತ್ತೆ ಆರಂಭವಾಗಿದೆ. ಲಕ್ಷದ್ವೀಪದಿಂದ ಪ್ರವಾಸಿಗರನ್ನ ಹೊತ್ತ ಮೊದಲ ಹಡಗು ಪರೇಲಿ ಮಂಗಳೂರು ತಲುಪಿದೆ. ಕೋವಿಡ್ ಸಂಕಷ್ಟಕ್ಕಿಂತ ಮೊದಲು ಮಂಗಳೂರು ಲಕ್ಷದ್ವೀಪದ ನಡುವೆ ಪ್ರಯಾಣಿಕರ ಹಡಗು ಸಂಚಾರ ನಡೀತಾ ಇತ್ತು. ಆದ್ರೆ ಕೆಲ ವರ್ಷಗಳಿಂದ ಇದು ಕಾರಣಾಂತರಗಳಿಂದ ಸ್ಥಗಿತಗೊಂಡಿತ್ತು. ಹೀಗಾಗಿ ಲಕ್ಷದ್ವೀಪಕ್ಕೆ ಹೋಗಬೇಕಾದ್ರೆ ಕೇರಳದ ಕೊಚ್ಚಿಗೆ ಹೋಗಿ ಅಲ್ಲಿಂದ ಲಕ್ಷದ್ವೀಪಕ್ಕೆ ತೆರಳಬೇಕಾಗಿತ್ತು. ಸದ್ಯ ಪ್ರವಾಸಿಗರ ಹಡಗು ಸಂಚಾರ ಆರಂಭ ಆಗಿದ್ದು, ಮೊದಲು ಹೈ ಸ್ಪೀಡ್ ಹಡಗು ಪರೇಲಿ ಲಕ್ಷದ್ವೀಪದಿಂದ ಮಂಗಳೂರಿಗೆ ಆಗಮಿಸಿದೆ. ಹಡಗಿನಲ್ಲಿ ಬಂದಂತಹ ಪ್ರವಾಸಿಗರು ಈ ಬಗ್ಗೆ ಖುಷಿಯನ್ನ ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ಮೇಲೆ ನಾವು ಅಂದ್ರೆ ಕರ್ನಾಟಕದವರು ಇನ್ಮೇಲೆ ಕೇರಳದಿಂದ ಹೋಗೋ ಅವಶ್ಯಕತೆ ಇಲ್ಲ, ಮಂಗಳೂರಿನಿಂದಲೇ ಪ್ರಯಾಣವನ್ನ ಬೆಳೆಸಬಹುದು ಅಂತ ಖುಷಿಯನ್ನ ಹಂಚಿಕೊಂಡ್ರು. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಅಂದ್ರೆ ಅದನ್ನ BJP ಯ ಭದ್ರಕೋಟೆ ಅಂತಾನೆ ಕರೀತಾರೆ. ಇದೀಗ ಆ ಒಂದು ಕ್ಷೇತ್ರದಿಂದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಅವರು ಮೊದಲ ಬಾರಿಗೆ ಲೋಕಸಭೆಯನ್ನ ಎಂಟ್ರಿ ಮಾಡುವಂತಹ ಅಥವಾ ಸಂಸತ್ತನ್ನ ಎಂಟ್ರಿ ಮಾಡುವಂತಹ ಅವಕಾಶ ಸಿಕ್ಕುತ್ತಾ ಅನ್ನೋ ಪ್ರಶ್ನೆ ಇದೀಗ ಜನರಲ್ಲಿ ಮೂಡ್ತಾ ಇದೆ. BJP ಯ ಭದ್ರಕೋಟೆ ಅಂತ ಆಗಿರೋ ಕಾರಣದಿಂದಾಗಿ, ಜೊತೆಗೆ ಇವರು ರಾಜಕೀಯದಲ್ಲಿ ತುಂಬಾ ಹಳೆಯ ನಾಯಕರು ಆಗಿರುವಂತಹ ಕಾರಣದಿಂದಾಗಿ ಬೊಮ್ಮಾಯಿ ಅವರಿಗೆ ಕಾಂಗ್ರೆಸ್ನಿಂದ ಒಂದ್ ರೀತಿ ಆನಂದ ಸ್ವಾಮಿ ಗಡ್ಡದೇವರ ಮಠ ಸವಾಲನ್ನ ಒಡ್ತಾ ಇದ್ದು, BJP ಯ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಲು ಸರ್ವ ಪ್ರಯತ್ನವನ್ನ ನಡೆಸಿದ್ದಾರೆ. BJP ಭದ್ರಕೋಟೆ ಎನಿಸಿಕೊಂಡಿರುವಂತಹ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ BJP ಯಿಂದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸ್ಪರ್ಧಿಸ್ತಾ ಇರೋದು ಸಾಕಷ್ಟು ಗಮನ ಸೆಳೆದಿದೆ. ಇತ್ತ ಕಡೆ ಕಾಂಗ್ರೆಸ್ನಿಂದ ಆನಂದ ಸ್ವಾಮಿ ಅವರು ಸಹ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದ ಸಂಸದ ಶಿವಕುಮಾರ್ ಉದಾಸಿ ಅವರು ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ BJP ಯಿಂದ ಸ್ಪರ್ಧಿಸಲು ಹಲವಾರು ಜನ ಪ್ರಯತ್ನ ನಡೆಸ್ತಾ ಇದ್ರು. ಕೆಎಸ್ ಈಶ್ವರಪ್ಪನವರು ತಮ್ಮ ಪುತ್ರನನ್ನ ಹಾವೇರಿ ಕ್ಷೇತ್ರದಿಂದ ಕಣಕ್ಕಿಳಿಸೋದಕ್ಕೆ ಪ್ರಯತ್ನಿಸಿದ್ರು, ಯಶಸ್ವಿಯಾಗಲಿಲ್ಲ. ಕ್ಷೇತ್ರವನ್ನ ಉಳಿಸಿಕೊಳ್ಳುವ ಸಲುವಾಗಿ BJP ಪ್ರಬಲ ಅಭ್ಯರ್ಥಿಯಾಗಿರುವಂತಹ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರನ್ನ ಕಣಕ್ಕಿಳಿಸಿದೆ. ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಶಾಸಕರೂ ಆಗಿರುವ ಬೊಮ್ಮಾಯಿ ಅವರು ಲೋಕಸಭಾ ಪ್ರವೇಶಿಸುವುದಕ್ಕೆ ಸರ್ವ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ.